ಯಾಕಂದ್ರೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಮುನಿರತ್ನಂ ಅವರು ಎಲ್ಲ ಅಧಿಕಾರನೂ ಕೊಟ್ಟಿದ್ದಾರೆ. ಮತ್ತೆ ಏನು ಕಾಂಗ್ರೆಸ್ ಪಕ್ಷದಿಂದ ಇವತ್ತೇನು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸಾವಿರದ ಇನ್ನೂರು ಕೋಟಿ ಕೊಟ್ಟಿದ್ದು ದುಡ್ಡು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಏನು ಈ ಕ್ಷೇತ್ರ ಇವತ್ತು ಇಂಪ್ಲಿಮೆಂಟ್ ಆಗಿದೆ, ಅದು ಕಾಂಗ್ರೆಸ್ ಪಕ್ಷದ ಕೊಡುಗೆ. ಮತ್ತೆ ನಮ್ಮ ಎಂ ಪಿ ಇದಾರಲ್ಲ ಸುರೇಶ್ ಅಣ್ಣ ಅವರು, ಡಿ ಕೆ ಸುರೇಶ್ ಅಣ್ಣ ಅವರು ಎಂ ಪಿ ಫುಲ್ ಕ್ಷೇತ್ರಕ್ಕೆ ಏನು ಇವತ್ತು ಎಂ ಪಿ ಅವರು ಒಬ್ಬ ಒಬ್ಬ ರಾಜ್ಯಸಭಾ ಅಲ್ಲ, ಒಬ್ಬ ಸಾಮಾನ್ಯ ಒಂದು ಕಾರ್ಯಕರ್ತರಾಗಿ ನಮ್ಮ ಎಂ ಪಿ ಅವರು ಇವರು ಮುನಿರತ್ನಮ್ಮ ಅವ್ರ ಜೊತೆಗೆ ಸೇರ್ಕೊಂಡು ಅವ್ರದ್ದೇನು ಫಂಡ್ ಬರುತ್ತೆ ಮತ್ತೆ ಏನು ಸರ್ಕಾರದಿಂದ ಫಂಡ್ ಬಂತು ಎಲ್ಲ ಫಂಡನ್ನು ಈ ಕ್ಷೇತ್ರಕ್ಕೆ ಮೊದಲು ಹೆಂಗಿತ್ತು ಇವಾಗ ಹೇಗಿದೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದು ಕೊಟ್ಟಂತ ಕೊಡುಗೆ. ಇವತ್ತು ಅವರು ಏನಕ್ಕೆ ಹೋದ್ರು? ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೊಟ್ಟಿರ್ಲಿಲ್ವಾ? ಒಂದು ಎಡಬಲ ಇದ್ರು ಸಿದ್ದರಾಮಯ್ಯ ಸರ್ಗುನು ಪರಮೇಶ್ವರ್ ಸರ್ಗೆ. ಬೆಂಗಳೂರಲ್ಲಿ ಇವತ್ತು ಪಕ್ಷ ಬಿಟ್ಟು ಹೋದಾಗ ನಮ್ದು ಎಂಟ್ನೂರು ಕೋಟಿ ದುಡ್ಡು ಯಾರಿಂದ ಬಂತು ಅವ್ರಿಗೆ? ಇವತ್ತು ಯಾವ್ದೋ ಒಂದು ಮಾಡಿದ್ದಾರೆ ವರ್ಕು, ಇನ್ನೂರ ಐವತ್ತು ಕೋಟಿನ ನಮ್ಮ ಎಂ ಪಿ ಅವರು ನಿಲ್ಲಿಸಿದ್ದಾರೆ ವರ್ಕು ಕೊಡಬಾರ್ದು ಅಂತೇಳಿ. ಯಾಕೆ ಆದೇಶ ಆಗಿದೆಯಲ್ಲ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಇವ್ರ ಹಗರಣನ ಬಯಲ್ಗೆಳಕ್ಕೆ ಒಂದು ಸರ್ಕಾರಕ್ಕೊಂದು ಕೋರ್ಟಿಂದ ಇದು ಮಾಡಿ ನಿಲ್ಲಿಸಿದ್ದಾರೆ. ಯಾಕೆ ಹೋದ್ರು ಇವರು? ಮತ್ತೆ ಇವರು ಚ ಏನು ಇದು ಅಂತಂದ್ರೆ ರೌಡಿಸಮ್ ಮಾಡ್ತಾರೆ, ಬೆದರಿಸ್ತಾರೆ. ಅಲ್ಲಿ ಲೋಕಲ್ ಅವರು ಜನಗಳಿಗೆ ಬೆದರಿಕೆ ಹಾಕ್ತಾರೆ, ಯಾರು ಕಾರ್ಯಕರ್ತರು ನೀವು ಅಲ್ಲಿ ಹೋಗ್ಬೇಡಿ ಅಂತ ಬೆದರಿಕೆಯಲ್ಲಿ ಜೀವನ ಮಾಡೋ ಅಂತ ಪರಿಸ್ಥಿತಿ ಇತ್ತು. ಆದ್ರೆ ಮುಂದಿನ ದಿನದಲ್ಲಾಗ್ಲಿ ಇವತ್ತು ಏನು ಹದಿನೈದು ದಿವಸದಿಂದ ಚುನಾವಣೆ ಡಿಕ್ಲೇರ್ ಆಗಿದೆ, ನಮ್ಮ ಕುಸುಮ ಅವರು ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಇಂದ ಬಂದಿದ್ದಾರೆ. ಯಾವುದೇ ಒಂದು ಕಾರ್ಯಕರ್ತರು, ಬೂತ್ ಮತ್ತು ಕಾರ್ಯಕರ್ತರು ಭಯದ ವಾತಾವರಣದಲ್ಲಿ ಬದುಕಕ್ ಸಾಧ್ಯ ಇಲ್ಲ. ಅದು ಮುಂದೆ ಏನಿತ್ತು ಅವ್ರು ಇದ್ದು ಅದು ಏನು ನಡೆಯೋದಿಲ್ಲ ಇನ್ನು ಮೇಲೆ. ಯಾಕಂದ್ರೆ ಎಲ್ಲಾ ಕಾರ್ಯಕರ್ತರು ಎಲ್ಲಾ ಮತದಾರರು ಧೈರ್ಯವಾಗಿ ನೀವೇನ್ ಇವತ್ತು ಕಾಂಗ್ರೆಸ್ ಓಟ್ ಹಾಕಿ ಇದ್ದಿದ್ದು, ಕಾಂಗ್ರೆಸ್ ಎರಡ್ ಸತಿನೂ ಕಾಂಗ್ರೆಸ್ ಗೆದ್ದಿದ್ದು, ಮುಂದಿನ ದಿನದಲ್ಲೂ ಕಾಂಗ್ರೆಸ್ ಜೈಬೇರಿ ಬಾರಿಸುತ್ತೆ. ಕುಸುಮ ಅವರು ಎಜುಕೇಟೆಡ್ ಇದ್ದಾರೆ. ಯಾಕಂದ್ರೆ ಅವ್ರ ತಂದೆ ನಮ್ಮ ನಗರಸಭೆಯಲ್ಲಿ ಪಂಚಾಯತಿಯಲ್ಲಿ ಅಧ್ಯಕ್ಷ, ನಗರಸಭೆ ಸಿ ಎಂ ಸಿ ಅಧ್ಯಕ್ಷ ಆಗಿ ಕೆಲಸ ಮಾಡಿದವರು, ಸ್ಥಳೀಯರು. ಹೊರಗಡೆಯಿಂದ ಮುನಿರತ್ನಮ್ಮ ಅವರು ನಮ್ಮ ಈ ಕ್ಷೇತ್ರದವರಲ್ಲ, ಅವ್ರು ಬಂದು ಗುಟ್ಟಳ್ಳಿ ಕ್ಷೇತ್ರ, ಮಲ್ಲೇಶ್ವರಂ ಕ್ಷೇತ್ರದವರು. ಅದರಿಂದ ಇವರು ಸ್ಥಳೀಯರಾಗಿದ್ದರಿಂದ ಅವರಪ್ಪ ಆಲ್ರೆಡಿ ಒಂದ್ಸತಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಅವರು ಸೋತಿದ್ದಾರೆ. ಅವ್ರ ಅಪ್ಪಂಗೆ ಅನುಭವ ಇದೆ. ಕುಸುಮ ಅವ್ರಿಗೆ ಅವ್ರ ತಂದೆ ಜೊತೆ ಓಡಾಡಿ ಅನುಭವ ಇದೆ. ಒಂದು ಯುವತಿ, ಎಜುಕೇಟೆಡ್, ಯಾಕಂದ್ರೆ ಒಂದು ಟೀಚರ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಅವ್ರ ತಂದ ಅವ್ರು ಏನೇನೋ ಹೇಳ್ತಾವ್ರೆ ಇವತ್ತು, ಯಾರು ಇವ್ರು ಹೇಳ್ತಾವ್ರೆ, ಶೋಭಕ್ಕ ಹೇಳ್ತಾ ಇದ್ದಾರೆ ಕುಸುಮ ಅವರು ರವಿ ಹೆಸರು ಹೇಳ್ಬಾರ್ದು. ಯಾವತ್ತು ಎತ್ತಿದ್ದಾರೆ ಅವ್ರ ಹೆಸರನ್ನ? ಇವ್ರೇನದು ಒಂದು ಮಹಿಳೆ ಆಗಿ ಒಂದು ಮಹಿಳೆ ಮೇಲೆ ಈ ತರ ಒಂದು ಸ್ಟೇಟ್ಮೆಂಟ್ ಕೊಡೋದು ತಪ್ಪಲ್ವಾ?
ಹಾ ತಪ್ಪು. ಅದರಿಂದ ಕಾಂಗ್ರೆಸ್ ಪಕ್ಷ ಆರ್ ಆರ್ ನಗರದಲ್ಲಿ ಅತ್ಯಂತ ಅಧಿಕ ಮತದಲ್ಲಿ ಜಯಭೇರಿ ಬಾರಿಸೋದಂತೂ ಕಡಾಖಂಡಿತ. ಯಾಕಂದ್ರೆ ಯಾಕಂದ್ರೆ ಮುಂದಿನ ದಿನದಲ್ಲಿ ಇವ್ರು ಏನ್ ಇಷ್ಟು ದಿವಸ ಮಾಡಿದ್ರು, ಪರ್ಚೇಸ್ ಮಾಡ್ಕೊಂಡ್ರು ಎಲ್ಲ ಹೆದರಿಕೆಯಲ್ಲಿ ಜನನ ಬಳಸ, ಅದು ನಡೆಯಲ್ಲ.
ಕಾಂಗ್ರೆಸ್ ಪಾರ್ಟಿ ಕಿ.
ಇವ್ರೇನೋ ಅನ್ಕೊಂಬಿಟ್ಟಿದ್ದಾರೆ, ನಾನು ಪಕ್ಷ ಬಿಟ್ಟು ಹೋಗ್ಬಿಟ್ರೆ ನನ್ಗೇನು ಅಲ್ಲೆಲ್ಲ ಗೆಲ್ಲಿಸ್ಬಿಡ್ತಾರೆ ಅಂತ. ಅದು ಈ ಮುಂದಿನ ದಿನದಲ್ಲಿ ಸಾಧ್ಯ ಇಲ್ಲ. ಬಿಜೆಪಿ ಅವರೇ ಇವ್ರನ್ನ ಸೋಲ್ಸಕ್ಕೆ ರೆಡಿ ಇದ್ದಾರೆ ಒಂದ್ ಟೀಮು. ಯಾಕಂದ್ರೆ ಹಾ ನನ್ನ ಹೆಸರು ಜಯಂತಿ ಭಗವಾನ್ ಅಂತ.
ನೋಡಿ ಅಭ್ಯರ್ಥಿ ಆದಂಥ ಎಚ್ ಕುಸುಮಾ ಅವರಿಗೆ ನಮ್ಮ ನಮ್ಮ ಆರ್ ಆರ್ ನಗರದ ಜ ಎಲ್ಲ ಜನಗಳು ಅವರಿಗೆ ಬಹುಮತವನ್ನು ಕೊಟ್ಟು ಪ್ರಚಂಡದಿಂದ ಬಹುಮತದಿಂದ ಆರಿಸಿ ತರಬೇಕಾಗಿ ಎಲ್ಲಿ ಗೆಲ್ಲಿಸಬೇಕಾಗಿ ವಿನಂತಿ. ಆದರೆ ಎಲ್ಲ ವಾರ್ಡಿನವರಿಗೂ ನಮ್ಮ ಕಾಂಗ್ರೆಸ್ ಪತಿ ವತಿಯಿಂದಲೇ ಅವರಿಗೆ ಧನ್ಯವಾದ ಹೇಳ್ತೀವಿ, ನಮಸ್ಕಾರ ಹೇಳ್ತೀವಿ. ದಯವಿಟ್ಟು ಏನು ಗೊತ್ತಾ, ಹೆಣ್ಣು ಮಗಳು ಅಂದ್ರೆ ಎಲ್ಲರೂ ನಮ್ಮ ತಾಯಿ ಸಮಾನ ಇರ್ತಾಳೆ. ಆ ತಾಯಿ ಸಮಾನಕ್ಕೆ ನೀವೇನು ಗೊತ್ತಾ ಬೆಲೆ ಕೊಟ್ಟು ಇವತ್ತಿನ ದಿವಸ ಎಚ್ ಕುಸುಮಾ ಅವ್ರನ್ನ ನೀವು ಈ ಕ್ಷೇತ್ರದಿಂದ ಅಭ್ಯರ್ಥಿಯನ್ನು ಮಾಡಿ ಎಲ್ಲರನ್ನು ಗೆಲ್ಲಿಸಬೇಕಾಗಿ ವಿನಂತಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮತದಾರರು ಇವತ್ತಿನ ದಿವಸದಲ್ಲಿ ಎಲ್ಲರಿಗೂ ಮತ ಕೊಟ್ಟ ಹಾಗೆ ನಮ್ಮ ಎಚ್ ಕುಸುಮಾ ಅವ್ರಿಗೆ ಕೊಟ್ಟು ಏನು ಗೊತ್ತಾ ನೀವು ಬಹುಮತದಿಂದ ಆರಿಸಿ ತರ್ತೀರಿ ಅಂತ ಹೇಳ್ಬಿಟ್ಟು ನಾವು ನಂಬಿ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ. ಈಗ ಅದೇ ರೀತಿಯಾಗಿ ಎಚ್ ಕುಸುಮಾ ಅವರು ನಾಮಿನೇಷನ್ ಮಾಡೋದಕ್ಕೆ ಬಂದಿದ್ದಾರೆ. ಹಾಗೆ ಡಿ ಅಣ್ಣ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅಣ್ಣವರು ಬಂದಿದ್ದಾರೆ. ಇನ್ನ ಮುಖಂಡರುಗಳು ಜಾಸ್ತಿ ಬಂದಿದ್ದಾರೆ. ನಮ್ಮ ಜೆ ಪಿ ಪಾರ್ಕ್ ವಾರ್ಡಿನಿಂದಲೇ ಎಲ್ಲಾ ಜನಗಳು ಬಂದಿದ್ದಾರೆ. ದಯವಿಟ್ಟು ನೀವೇನು ಗೊತ್ತಾ ಇವತ್ತಿನ ದಿವಸ ಅವ್ರಿಗೆ ಎಲ್ಲರೂ ಮತವನ್ನು ಕೊಟ್ಟು ಯಾರು ಏನ್ ಮಾಡಿದಾರ ಅನ್ನೋದನ್ನ ತಿಳ್ಕೊಂಡು ಇವತ್ತಿನ ದಿವಸ ಆ ಅಮ್ಮನಿಗೆ, ಆ ಕುಸುಮ ಅಮ್ಮ ಅವರಿಗೆ ನೀವು ಎಲ್ಲ ಮತ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಕೈ ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಕರ್ನಾಟಕ ಮಾತಿಗೆ.
ಕಾಂಗ್ರೆಸ್ ಪಟಾಕಿ, ಕಾಂಗ್ರೆಸ್ ಪಟಾಕಿ.
ಜೈ ಜೈ. ಇವತ್ತಿನ ದಿವಸ ನಮ್ಮ ಎಚ್ ಕುಸುಮಾ ಅವರು ನಾಮಿನೇಷನ್ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾವೆಲ್ಲರೂ ಪ್ರತಿಯೊಬ್ಬರು ಸೇರಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಅವ್ರಿಗೆ ನಿಷ್ಠೆಯಿಂದ ಅವ್ರಿಗೆ ಹಿಂದೆ ಮುಂದೆ ಏನು ನೋಡಿದಿರೆ, ಯಾರ ಮಾತಿಗೆ ಕಿವಿ ಕೊಡ್ದಿರೆ ಅವರನ್ನು ಗೆಲ್ಸ್ಬೇಕಂತ ನಾವು ಕಳಕಳ ಕೇಳ್ಕೊಳ್ತಾ ಇದ್ದೀನಿ. ಜೈ ಜೈ.
ನಗರ ಕ್ಷೇತ್ರಕ್ಕೆ ಎಚ್ ಕುಸುಮಾ ಅಂತ ಹೇಳಿ ನಮ್ಮ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಖಂಡಿತ ನಾವು ಮತ ಕೊಟ್ಟು ಕಾಂಗ್ರೆಸ್ ಪಾರ್ಟಿಯಿಂದ ಅವ್ರನ್ನ ಗೆಲ್ಲಿಸ್ಕೊಳ್ತೀವಿ. ನಮ್ಮ ಮನೆ ಮಗಳು ಅಂತ ಆಶಿಸ್ತೀವಿ. ಖಂಡಿತ ಅವ್ರ ಜೊತೆಲಿ ನಾವ್ ಇರ್ತೀವಿ ಅಂತ ಹೇಳ್ತೀವಿ.
ಚುನಾವಣೆ ಹಿಂದೆ ಇದ್ದ ಶಾಸಕರು ಸಾವಿರದ ಆರುನೂರ ಎಂಟುನೂರು ಕೋಟಿ ವಿಧಾನಸಭೆಯಲ್ಲಿ ಅನೌನ್ಸ್ ಆಗಿದೆ ಸರ್. ಆ ಅನುದಾನವನ್ನು ಪಡೆದು ರಾಜೀನಾಮೆ ಕೊಟ್ಟು ಸಾರ್ವಜನಿಕರ ಹಣವನ್ನು ನಷ್ಟ ಉಂಟು ಮಾಡಿದ್ದಾರೆ ಸರ್ಕಾರದ ಬೊಕ್ಕಸಕ್ಕೆ. ಅದು ನಮ್ಮೆಲ್ಲರ ನಿಮ್ಮೆಲ್ಲರ ಬಡಜನತೆಯ ಹಣ. ಇದು ಚುನಾವಣೆ ಬರೋದಕ್ಕೆ, ಉಪಚುನಾವಣೆ ಬರೋದಕ್ಕೆ ಇವರೇ ಕಾರಣ. ಆದ್ದರಿಂದ ಚುನಾವಣೆ ಕೊಡೋ ರಾಜೀನಾಮೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಯಾಕೆ ರಾಜೀನಾಮೆ ಕೊಟ್ಟರೋ ಗೊತ್ತಿಲ್ಲ. ಈಗ ಮತ್ತೆ ಸ್ಪರ್ಧೆ ಮಾಡಿ ಜನಗಳ ಮುಂದೆ ಬಂದಿದ್ದಾರೆ. ಸರ್ಕಾರದ ಬೊಕ್ಕಸಕ್ಕೆ ಸಾರ್ವಜನಿಕರಿಗೆ ಈ ಚುನಾವಣೆಯಿಂದ ಸಾವಿರಾರು ಕೋಟಿ, ನೂರಾರು ಕೋಟಿ ಹಣ ನಷ್ಟ ಆಗ್ತಾ ಇದೆ. ಆದ್ದರಿಂದ ದಯಮಾಡಿ ನಮ್ಮ ಈ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಏನು ನಾವು ಪಕ್ಷದ ವತಿಯಿಂದ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಸೇವೆ ಮಾಡೋಕ್ಕೆ, ಆ ಹೆಣ್ಮಗಳನ್ನ, ನೊಂದಿರೋ ಬೆಂದಿರೋ ಹೆಣ್ಮಗಳು ಕುಸುಮಾರ್ ಅವರನ್ನು ತಾವು ಎಲ್ಲರೂ ಗೆಲ್ಲಿಸಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವ್ರಿಗೊಂದು ಮಹಿಳೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಮಹಿಳೆಗೆ ಒಂದು ಅವಕಾಶ ಮಾಡಿಕೊಡುವಂತ ವಿನಂತಿ ಮಾಡ್ತೀನಿ. ನಮಸ್ಕಾರ, ಜೈ ಕಾಂಗ್ರೆಸ್.